ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಸ್ಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂತ ಅಂದರೆ ಒಬ್ಬರು ಸಾಧಕಿ ನಮ್ಮ ರಾಜ್ಯದಿಂದ ಈಗ ಮೊನ್ನೆ ಅಷ್ಟೇ ಪ್ರಶಸ್ತಿ ಬಂತಲ್ವ ಮೇಡಮ್ ನಿಮಗೆ? ಯಾ ಏನು ಪ್ರಶಸ್ತಿ ಅದು?
ನಿಸ್ವಾರ್ಥ ಸೇವೆ.
ನಿಸ್ವಾರ್ಥ ಸ್ವೇ ಸೇವಕಿ ಅಂತ ಅಂದ್ಬಿಟ್ಟು ಒಂದು ಪ್ರಶಸ್ತಿ ಪಡ್ಕೊಂಡಂಥ ಕೆಚ್ಚದೆ ಕನ್ನಡತಿ ಅನು ಅಕ್ಕ ಅವರು ನಮ್ಮ ಜೊತೆ ಇದ್ದಾರೆ. ಸೊ ವಿಷಯ ಏನಪ್ಪ ಅಂತ ಅಂದರೆ, ಅವರು ಇವಾಗ ನಮ್ಮ ನೀವು ನೋಡೇ ಇರ್ತೀರ, ಸರ್ಕಾರಿ ಶಾಲೆಗಳನ್ನು ಒಂದು ಪ ಸುಣ್ಣ ಬಣ್ಣ ಹೊಡೆದು ಅದಕ್ಕೆ ಒಂದು ಒಳ್ಳೆ ಹೊಸ ರೂಪಾಂತರ ಮಾಡೋ ಅಂಥ ಕೆಲಸನ ಮಾಡ ಮಾಡೋದ್ರಲ್ಲಿ ಅವರ ಒಂದು ಕಂಪ್ಲೀಟ್ ಜೀವನನೇ ತೊಡಸ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಏನು ಹೇಳ್ತಾರೆ ನಮ್ಮ ಜಿಲ್ಲೆ ಬಗ್ಗೆ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಇವಾಗ ಅಂದರೆ ಹೆಂಗೆ ಹಾಸನಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಇಂಟೆನ್ಷನಲ್ಲಿ ಬಂದಿದ್ದೋ ಅಥವಾ ಯಾವ ಥರ ಬಂದಿದ್ದು ಇಲ್ಲಿಗೆ?
ಇಲ್ಲ, ನಾವು ರಾಜ್ಯ ಪ್ರವಾಸ ಮಾಡ್ತಾ ಇದ್ದೀವಲ್ಲ, ಈಗ ಇಪ್ಪತ್ನಾಲ್ಕನೇ ಜಿಲ್ಲೆ ಇದು.
ಹ್ಞೂ
ನಾವು ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದ ಅಡಿಯಲ್ಲಿ ಇಪ್ಪತ್ನಾಲ್ಕನೇ ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ವರ್ಕ್ ಮಾಡೋಣ ಅಂತ.
ಹ್ಞೂ ಹಾಸನ ಜಿಲ್ಲೆನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹೌದು.
ಇಲ್ಲಿ ಅಂದರೆ ಎಷ್ಟು ಶಾಲೆಗಳನ್ನು ನಿಮ್ಮ ಕೈಲಿ ಆಗುತ್ತೆ ಅಂತ ಸುಣ್ಣ ಆ ಥರ ಇದು ಮಾಡೋಕ್ಕೆ?
ಇಲ್ಲಿನೂ ನನಗೆ ಮಾಹಿತಿ ಗೊತ್ತಿಲ್ಲ ಸರ್.
ಹ್ಞೂ
ಇವತ್ತು ನಾನು ಕಾಲುಗಳಲ್ಲಿ ಸ್ಕೂಲಿಗೆ ಹೋಗಿದ್ದೆ, ಆ ಶಾಲೆ ಒಂದು ಸೆಲೆಕ್ಟ್ ಆಗಿದೆ.
ಹ್ಞೂ ಹ್ಞೂ
ನಾಳೆಯಿಂದ ಆ ಶಾಲಾ ಕಾರ್ಯ ಇದು ಇಲ್ಲಿನ ಅಲ್ಲಿನ ಸಕಲೇಶಪುರ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಮಾನ್ಯ ಶ್ರೀ ಸಿಮೆಂಟ್ ಮಂಜು ಸರ್ ಅವರ ಸಹಯೋಗದಲ್ಲಿ ಮಾಡ್ತಾಯಿದ್ದೀವಿ.
ಸಿಮೆಂಟ್ ಮಂಜು. ಹ್ಞೂ ಹ್ಞೂ
ಅವರು ಕೂಡ ನಾವು ಸ್ಪಂದನೆ ಮಾಡ್ತೀವಿ, ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳಿರಲಿ ನಾವು ಖಂಡಿತ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಅಂದರೆ ಏನಕ್ಕೆ ಈ ಥರ ಮಾಡೋದು? ಏನಾದರೂ ರೀಸನ್ ಇದೆಯಾ ಇದ್ರ ಹಿಂದೆ?
ಅಂದರೆ ಕನ್ನಡ ಶಾಲೆಗಳು ಅಳಿದು ಹೋಗ್ತಿದ್ದಾವೆ, ಎಲ್ಲ ಅಳಿವಿನಂಚಿನಲ್ಲಿದ್ದಾವೆ.
ಹ್ಞೂ
ಆದ್ದರಿಂದ ಶಾಲೆಗಳಿಗೆ ಮಕ್ಕಳು ಬರೋದಿಲ್ಲ, ಮತ್ತು ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕುಂದುಕೊರತೆಗಳು ಜಾಸ್ತಿ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಆದ್ದರಿಂದ ಕನ್ನಡ ಶಾಲೆ ಉಳಿಸಿ ಅಭಿಯಾನವನ್ನು ನಾವು ಮಾಡ್ತೀವಿ.
ಮಾಡ್ತಾಯಿದ್ದಾರೆ. ಎಷ್ಟು ದಿನ ಆಗುತ್ತೆ ಈಗ ನೀವು ಆಯ್ಕೆ ಮಾಡಿರೋಂಥ ಶಾಲೆ ಅದು ಕೆಲಸ ಬಂದು?
ಈಗ ಕಾಲಗಳಲ್ಲಿ ಶಾಲೆ ಒಂದು ವಾರದಲ್ಲಿ ಮುಗಿಸ್ತೀವಿ.
ಹ್ಞೂ
ತದಾದ ನಂತರ ಸುಮಾರು ಶಾಲೆಗಳ ಮಾಹಿತಿಯನ್ನು ನಮಗೆ ನೀಡ್ತೀನಿ ಅಂತ ಸ್ಥಳೀಯರು ಹೇಳಿದ್ದಾರೆ.
ಹ್ಞೂ
ನೋಡಬೇಕು ಸರ್, ಹಾಸನ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಿಗೆ ಮುಟ್ಟುವಂಥ ಪ್ರಯತ್ನ ಮಾಡಬೇಕು ಅಂತ.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ ಈ ಕೆಲಸನ ಮಾಡೋದಕ್ಕೆ?
ಈಗ ನಾವು ಹತ್ತು ಜನ ಬಂದಿದ್ದೀವಿ ಸರ್.
ಹತ್ತು ಜನ. ಅಂದರೆ ರೆಗ್ಯುಲರಾಗಿ ಹತ್ತು ಜನ ಹೋಗ್ತೀರಾ ಎಲ್ಲ ಕಡೆನೂ?
ಹೌದು. ಹಾಂ, ಹತ್ತು ಜನ ಇರ್ತೀವಿ, ಒಮ್ಮೊಮ್ಮೆ ಹದಿನೈದು ಜನ, ಒಮ್ಮೊಮ್ಮೆ ಏಳೆಂಟು ಜನನೂ ಇರ್ತೀವಿ ಹಾಗೆ.
ಹೇಗೆ ಅನ್ನಿಸ್ತಿದೆ ಮೇಡಮ್ ನಮ್ಮ ಒಂದು ಜಿಲ್ಲೆ ಹಾಸನ ಜಿಲ್ಲೆ? ಇಲ್ಲಿ ಹಾಸನ ಜಿಲ್ಲೆ ಆ್ಯಕ್ಚುಲಿ ನಮ್ಮದು ಫುಡ್ಡಿಗೆ ಸ್ವಲ್ಪ ಫೇಮಸ್ಸು ನಮ್ಮ ಈ ಸಿಟಿ. ಏನಾದರೂ ಟ್ರೈ ಮಾಡಿದ್ರೆ?
ಇನ್ನೂ ಇಲ್ಲ, ನಿನ್ನೆ ತಾನೇ ಬಂದಿರೋದ್ರಿಂದ ಯಾವುದು ಏನೂ ಪ್ರಯತ್ನ ಮಾಡಿಲ್ಲ.
ಹ್ಞೂ
ತದಾದ ನಂತರ ಇಲ್ಲಿ ಶಾಲೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ.
ಹ್ಞೂ
ಕಡಿಮೆ ಶಾಲೆಗಳು ಸಿಗ್ತಾ ಇದ್ದಾವೆ, ಒಳ್ಳೆಯದು ನಮಗೆ, ಯಾಕಂದರೆ ಇಷ್ಟೊಂದು ಅಭಿವೃದ್ಧಿ ಹೊಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಸನ ಅಭಿವೃದ್ಧಿ ಆಗಿದೆ ಅಂತ ಅಂತೀರಾ ಹಂಗಾದ್ರೆ?
ನಾನು ನಮ್ಮ ಕಡೆಗೆ ನಾನು ನೋಡಿರೋ ಒಂದು ಪ್ರಕಾರ ಪರವಾಗಿಲ್ಲ, not bad.
ಪ್ರಕಾರ
ಸುಮಾರು ಶಾಲೆಗಳು ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಇವಾಗ ನಾವು ಬರ್ತಾ ಇರೋಂಥ ಒಂದು ಯುವ ಜನತೆಗೆ ನಿಮ್ಮ ಕಡೆಯಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಯುವಕ್ರಿಗೇನು ಹೇಳೋಕೆ ಇಷ್ಟ ಇಲ್ಲ ಸರ್, ಯಾಕಂದರೆ ಅವ್ರಿಗೆಲ್ಲನೂ ಗೊತ್ತಿರುತ್ತೆ. ನಮ್ಮ ಉಪದೇಶಗಳು ಯಾರಿಗೂ ಇಷ್ಟ ಆಗಲ್ಲ, ಯಾಕಂದರೆ ಯೂತ್ಸ್ ತುಂಬ ಮುಂದುವರೆದಿದ್ದಾರೆ, ಎಲ್ಲರಿಗೂ ಗೊತ್ತಿರುತ್ತೆ ಜೀವನ ಬಗ್ಗೆ, ಎಲ್ಲ ವ್ಯಕ್ತಿತ್ವ ವಿಕಸನದ ಬಗ್ಗೆ ಹೇಳೋಂಥ ಅಗತ್ಯ ಏನಿಲ್ಲ. ಇವಾಗಿನ ಯುವಕರು ಎಲ್ಲ ತಿಳ್ಕೊಂಡಿದ್ದಾರೆ, ಅವ್ರವ್ರಿಗೆ ಅನಿಸಿದ್ದು ಮಾಡಿದರೆ ಸಾಕು, ಅದನ್ನು ಗುರಿ ತಲ್ ಗುರಿ ತಲುಪಿದರೆ ಸಾಕು ಅಂತ.
ತುಂಬ ಧನ್ಯವಾದ ನಮ್ಮ ಜಿಲ್ಲೆನ ಆಯ್ಕೆ ಮಾಡಿ ಇವತ್ತು ಇಲ್ಲಿಗೆ ಬಂದಿರೋದಕ್ಕೆ. ನಿಮ್ಮ ಕೆಲಸ ಇನ್ನಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದ.
ಧನ್ಯವಾದ ಸರ್, ನಿಮ್ಮ ಸಹಕಾರ ಕೂಡ ನಮಗಿರಲಿ ಅಂತ.
ಖಂಡಿತ ಖಂಡಿತ ಮೇಡಮ್.